Hi friends, good morning, welcome to Nishu vlog. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವ್ಲಾಗ್ ಬಂದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ಮಾಡ್ತಿರೋದು Coriander Rice, Lunch Boxಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ 3 ಮೆಂಬರ್ಸ್ ಟಿಫನ್ ಮಾಡೋಕ್ಕೋಸ್ಕರ ಕೊರಿಯಾಂಡರ್ ತೊಗೊಂಡಿದ್ದೀನಿ 3 ಮೆಂಬರ್ಸ್ಗೆ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ನೋಡಿಕೊಂಡು ಕೊರಿಯಾಂಡರ್ ತೊಗೊಳ್ಳಿ. ಹಾಗೆ 4 ಪೀಸಸ್ ಗ್ರೀನ್ ಚಿಲ್ಲಿ ತೊಗೊಳ್ಳಿ. ಹಾಗೆ ಗಾರ್ಲಿಕ್ ತೊಗೊಳ್ಳಿ. 1 4 or 5 pieces ginger ತೊಗೊಳ್ಳಿ. ಎಲ್ಲ ಎಷ್ಟು ಬೇಕೋ ಅಷ್ಟು ವಾಟರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಹಾಗೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ 2 ಸ್ಪೂನ್. 1 ಟೀ ಸ್ಪೂನ್ ಸಾಸಿವೆ ತೊಗೊಳ್ಳಿ. ಹಾಗೆ ಅದೆಲ್ಲ ಸಿಡ್ದಾದ್ಮೇಲೆ ಕಡಲೆಬೇಳೆ, ಪೀನಾಟ್, ಗೋಡಂಬಿ, ಕರಿಬೇವು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಒಂದು ಆನಿಯನ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ತೊಗೊಳ್ಳಿ. ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ 1 ಟೀ ಸ್ಪೂನ್ ಟರ್ಮರಿಕ್ ಪೌಡರ್ ತೊಗೊಳ್ಳಿ. ಹಾಗೆ 1 or 2 spoon salt ತೊಗೊಳ್ಳಿ, ಯಾಕಂದರೆ ರೈಸಿಗೆ ಹಾಕಿರ್ತೀವಲ್ವ, ಆಮೇಲೆ ಬೇಕಾದ್ರೆ ಎಕ್ಸ್ಟ್ರಾ ಹಾಕೋಬೋದು. ಹಾಗೆ 4 or 5 pieces mint leaves ತೊಗೊಳ್ಳಿ, ಯಾಕಂದರೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಲೋ ಫ್ಲೇಮ್ ಮಾಡಿಕೊಂಡು ಅವಾಗ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಇವಾಗ ಹಾಕ್ಕೊಳ್ಳಿ. ಜಾರಲ್ಲಿ ಇನ್ನೂ ಉಳಿದಿರುತ್ತಲ್ಲ, ಅದು ವಾಟರ್ನ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ಕೊರಿಯಾಂಡರ್ ಹಾಕ್ಕೊಳ್ಳಿ, ಸ್ಮಾಲ್ ಸ್ಮಾಲ್ ಹೆಚ್ಚಿರೋದು. ಕ್ಲೀನಾಗೆಲ್ಲ ಫ್ರೈ ಮಾಡ್ಕೊಳ್ಳಿ. ಇವಾಗ ಕೊರಿಯಾಂಡರ್ ರೈಸ್ದು ಮೇಯ್ನ್ ಗೊಜ್ಜು ರೆಡಿಯಾಗಿದೆ. 2 ಸ್ಲೈಸ್ ಲೆಮನ್ ಹಿಂಡ್ಕೊಳ್ಳಿ. ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಳ್ಳಿ. ಇವಾಗ ರೈಸ್ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗೆಲ್ಲ ಇವಾಗ ಮಿಕ್ಸ್ ಆಗಿದೆ. Coriander rice ರೆಡಿ ಆಗಿದೆ. ಇವಾಗ ಹೇಗೆ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.